Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ನೇತೃತ್ವದಲ್ಲಿ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಡಲಗೇರಿ ಆಲಮಟ್ಟಿ ಮುಖ್ಯ ರಸ್ತೆ ಸಂಪರ್ಕ ಕಾಮಗಾರಿಗೆ ಶಾಸಕ ಸಿಎಸ್ ನಾಡಗೌಡ ಚಾಲನೆ ನೀಡಿದರು.
ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ. ಉದ್ದ ಎರಡು ಪಾಯಿಂಟ್ ಆರು ಕಿಲೋಮೀಟರ್. ಒಟ್ಟು ನಾಲ್ಕು ಸಿಡಿಗಳು ಬರ್ತಾ ಇದ್ದಾವೆ. ಡಾಂಬರೀಕರಣ ಮಾಡ್ತಕ್ಕಂಥದ್ದು two point three five kilometre. C C ರಸ್ತೆ ಅದರಲ್ಲಿ ಅರ್ಧ ಕಿಲೋಮೀಟರ್, ಅಂದರೆ ಒಟ್ಟಾರೆ ಹೆಚ್ಚು ಕಡಿಮೆ ಅರ್ಧ ಕಿಲೋಮೀಟರ್, ನಾಲ್ಕುನೂರು ಮೀಟರ್. ವಿವರ. ಈಗಾಗಲೇ ಎರಡು ಹೆಚ್ಚುವರಿ ಶಾಲೆ ಕಟ್ಟಡಗಳನ್ನು ಕಟ್ಟಲಾಗಿದೆ. ಹಡಲಗೇರಿಯಿಂದ ಗೋನಾಳ್ ಎಸ್ ಎಚ್ ವರೆಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಪ್ರಸ್ತಾವನೆಯನ್ನು ಮಾಡೋದು ಮಾತ್ರ ಉಳಿದಿದೆ. ಮುದ್ದೇಬಿಹಾಳದಿಂದ ಯರ್ಜೇರಿ ರಸ್ತೆ ವಯ ಹಡಲಗೇರಿ, ಅದು ಫೈವ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್, ಅದು ಕೂಡ ಕೆಲಸ ಸದ್ಯದರಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ರಲ್ಲಿದೆ. ತಾವು ಅದರ ಜೊತೆ ಈಗ ಬೇಡಿಕೆಯನ್ನು ಇಟ್ಟಿದ್ದೀರಿ, ಕೆರೆ ತುಂಬಿಸುವಂಥ ಯೋಜನೆ. ನಾನು ಚೀಫ್ ಇಂಜಿನಿಯರ್ಗೆ ಮಾತನಾಡಿ ಸದ್ಯದಲ್ಲೇ ಬಂದು ಅದನ್ನು ಎಸ್ಟಿಮೇಟನ್ನು ಮಾಡಿ, ಅದನ್ನು ನಾನು ಹೋದ ಸಲ ಒಮ್ಮೆ ವಿಚಾರ ಮಾಡಿದಾಗ ಅದು ಫ್ಲೋ ಮೇಲೆ ಕೆರೆ ತುಂಬ್ತಾ ಇಲ್ಲ ಅಂತ ಒಂದು ವರದಿಯಾಗಿತ್ತು. ಅದು ಪಂಪ್ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅನ್ನುವಂಥದ್ದು ಒಂದು ಮಾಹಿತಿ ಕೊಟ್ಟಿದ್ದರು. ಮತ್ತೊಮ್ಮೆ ಅದನ್ನು ಮಾಹಿತಿಯನ್ನು ತರಿಸ್ತೇನೆ. ಅದರ ಜೊತೆಯಾಗಿ ಮತ್ತೆ ಹಂತ ಹಂತವಾಗಿ ಆ ಕೆಲಸಗಳನ್ನು ತೆಗೆದುಕೊಂಡು ಪೂರ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅನ್ನುವಂಥದ್ದನ್ನು. ವಿಶೇಷವಾಗಿ ನಿಮ್ಮ ಗ್ರಾಮವನ್ನು ನಾವು ಸರ್ಕಾರದ ಮಟ್ಟದಲ್ಲಿ ಪ್ರಸ್ತಾವನೆ ಕಳಿಸಿದ್ದೇವೆ. ಹಡಲಗೇರಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಹಡಲಗೇರಿ ಗ್ರಾಮ ಏನಿದೆ, ಇದನ್ನು ಪುರಸಭೆಗೆ ಒಳಪಡಿಸ್ಕೋಬೇಕು ಅನ್ನುವಂಥದ್ದು. ಅಂದರೆ ನಿಮಗೆ ಹೆಚ್ಚು ಹಣ ಸಿಗುತ್ತೆ, ಅಭಿವೃದ್ಧಿಗೋಸ್ಕರ ಹೆಚ್ಚು ಹಣ ಸಿಗುತ್ತೆ.
ಮತ್ತು ಸಹಜವಾಗಿ ಒಂದು ವಾರ್ಡಾಗಿ ನಿರ್ಮಾಣ ಆಗುತ್ತೆ. ಅದು ವಾರ್ಡಾಗಿ ನಿರ್ಮಾಣ ಆದಾಗ ಇಲ್ಲಿಯ ಭೂಮಿಯ ಬೆಲೆಗಳು ಎಲ್ಲ ಕೂಡ ಹೆಚ್ಚಾಗ್ತವೆ. ನಿಮಗೆ ಸೈಟ್ ವ್ಯಾಲ್ಯೂ ಕೂಡ ಹೆಚ್ಚಾಗುತ್ತೆ, ಅನುಕೂಲ ಆಗುತ್ತೆ. ಆರ್ಥಿಕವಾಗಿ ಪ್ರತಿಯೊಂದು ಹಂತದಲ್ಲಿ ಕೂಡ ನಿಮಗೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಿಮಗೆ ವ್ಯವಸ್ಥೆ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಪ್ರಸ್ತಾವನೆ ಈಗಾಗಲೇ ತಯಾರು ಮಾಡ್ತಾ ಇದ್ದಾರೆ ಮುನ್ಸಿಪಾಲ್ಟಿಯವರು. ಈಗಾಗಲೇ ಅದನ್ನು ಪ್ರಸ್ತಾವನೆಯನ್ನು ಟೌನ್ ಪ್ಲಾನಿಂಗ್ ಅಥಾರಿಟಿಗೆ. ಯೋಗಿಗಳು ಬೆಳಗ್ಗೆ ಯಾರೋ ಇವತ್ತು ಇಷ್ಟು ಜನ ಸಿಕ್ಕಿರಂದ್ರೆ ನಮ್ಮ ದೈವ ಇದೆ.
ಸಿ ಸಿ ರೋಡ್ ಮಾಡಿದ್ದು ಹಳ್ಳಿಗರಿಗೆ ಮಾತ್ರ. ಅದರಂತೆ ಜನತಾ ಮನೆ ಮಂಜೂರು ಮಾಡೋದಾಗಲಿ, ಯಾವುದೇ ಆಗಲಿ, ಯಾವುದೇ ಒಂದು ಕೆಲಸ ಕೇಳಿದ್ರು ಸಹಿತ ನಮ್ಮೂರು ಯಾವುದೇ ಒಂದು ಚಕಾಶರ್ತ ಎತ್ತದೆ, ಏನೂ ನೆವ ಹೇಳದೆ ಮಂಜೂರು ಮಾಡಿ ಕೆಲಸ ಮಾಡಿಕೊಡ್ತಾರೆ. ಅದರಂತೆ ಈ ವರ್ಷವೂ ಕೂಡ ಈ ವರ್ಷವೂ ಈಗಾಗಲೇ ಆ, ಮುದ್ದೇಬಿಹಾಳದಿಂದ, ಅಂದ್ರೆ ಮುದ್ದೇಬಿಹಾಳ ಪದ್ಮಾವತಿ ರೋಡು ಆ, ಈ ಎರ್ಜೇರಿ ಕ್ರಾಸ್ವರೆಗೂ ಕೂಡ ಮಂಜೂರಾಗ್ಯದ, ಟೆಂಡರ್ ಕೂಡ ಆಗ್ಯದ. ಅದು ಅದು ಈ ಶಾರ್ಟ್ಲಿ ಭೂಮಿ ಪೂಜೆ ಆಗ್ತದೆ. ಅದರಂತೆ ಈ ಬಸವಕೋಟೆ ರೋಡ್ ಇವತ್ತಿನ ದಿನ ಈ ಭೂ- ಭೂಮಿ ಪೂಜೆ ಆಗ್ಯದ. ಮತ್ತೆ ಈಗೇನದಲ್ಲ, ಗೋನಾಳಿಂದ ಹಳ್ಳಿಗೆರೆವರೆಗೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ನಾಗ ರೋಡ್ ಆಲ್ರೆಡಿ ಆಗ್ಯದ. ಈಗ ತಾರ್ ಹಾಕ ತಾರ್ ಹಾಕೋ ಅಷ್ಟೇ ಉಳ್ದದ ಈಗ. ಅದಕ್ಕೆ ಈಗೇನದಲ್ಲ, ಇಡೀ ನಮ್ಮ ಊರಿಗೆ ಸುತ್ತೂ ರೋಡ್ ಒಳ್ಳೆ ಪಕ್ಕಾ ರೋಡ್ ಆಗ್ಯದ. ನಾವು ಉಳಿದ್ರೆ ಒಂದು ರೋಡ್ ಏನಂತಂದ್ರೆ ಈ ಮಠದ ಮುಂದೆ ಹಾಕಿ ಹೋಗುದು, ಇದು ಒಂದು ನಲವತ್ತು ಫುಟ್ ರೋಡು. ಈ ರೋಡ್ ಏನದಲ್ಲ, ಮುಂದ ಈ ಸಗರಿ ಸ್ಕೂಲ್ ಮುಂದೆ ಹೋಗಿ ಕೊಡ್ತದ. ಇದು ಫಾರ್ಟಿ ಫೀಟ್ ರೋಡು. ಇನ್ನ ಉದ್ಘಾಟನೆ ಮಾಡಿದ್ದು ಫಾರ್ಟಿ ಫೀಟ್ ರೋಡು. ನಕಾಶೆಯಲ್ಲಿ ನಲವತ್ತು ಫುಟ್ ರಸ್ತಾ. ಈ ಊರಿಗೆ ಇವೇ ಎರಡು ದೊಡ್ಡ ರಸ್ತೆಗಳು. ಇದನ್ನು ಕೂಡ ನಾ ಈ ವರ್ಷ ಅದನ್ನ ಅಭಿವೃದ್ಧಿ ಮಾಡಲು ನಾವು ಕೇಳ್ಕೊಂಡೆವು. ಅವ್ರ ಒಪ್ಪಿಗೆ ಸೂಚಾರ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಮಾಡೋಕ್ಕಾಗಿಲ್ಲ, ಮುಂದಿನ ವರ್ಷ ಮಾಡ್ತು ಅಂತ ಹೇಳಿದ್ರೆ ಅದಕ್ಕೆ ನಾನು ನಮ್ಮ ಊರಿನ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾನೆ.
ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಕರ ವಸೂಲಾತಿ ಅಭಿಯಾನ. ಆ, ಪ್ರತಿದಿನ ಎರಡು ಲಕ್ಷ ಗುರಿಯೊಂದಿಗೆ ನಾವು ಪಂಚಾಯತಿಯಿಂದ, ಪ್ರತಿ ಪಂಚಾಯತಿಯಿಂದ ಈ ಕರ ವಸೂಲಾತಿ ಅಭಿಯಾನವನ್ನ ಮಾಡಲಿಕ್ಕೆ. ಅದಕ್ಕೆ ಇವತ್ತ ಆಲ್ರೆಡಿ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಕರ ವಸೂಲಾತಿ ಸ್ಟಾರ್ಟ್ ಆಗಿದೆ ಮೇಡಮ್ ನಮ್ಮ ಮುಂಜಾನೆಯಿಂದ. ಈಗ ತಮ್ಮ ಅಮೃತ ಹಸ್ತದಿಂದ ಒಂದು ರಸೀದಿಯನ್ನ ನೀಡೋದ್ರ ಮುಖಾಂತರ ಮತ್ತೆ ನಮ್ಗೆ ಇಲ್ಲಿ ಚಾಲನೆ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
ಬಂದಿರುವ ಜಾರಿಗೆ ಬಂದಿರುವಂತಹ ಕರ ವಸೂಲಾತಿ ಅಭಿಯಾನ ಮಾನ್ಯ ಶಾಸಕರು ಫಲಾನುಭವಿಗಳಿಗೆ ಆ ಒಂದು ಪತ್ರವನ್ನು ನೀಡ್ತಾ ಇದ್ದಾರೆ.
ಮುಖಂಡ ಬಿಆರ್ ನಾಡಗೌಡ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಸಂತೋಷ್ ಚವ್ಹಾಣ್ ಹುಲ್ಲೂರ್, ಹನುಮಂತ್ ತಳ್ಳಿಕೇರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಬಾಯಿ ಬಿರಾದಾರ್, ಉಪಾಧ್ಯಕ್ಷ ಅಬ್ದುಲ್ ರಜಾಕ್ ಮೊಕಾಶಿ, ಸಿದ್ದನಗೌಡ ಬಗಲಿ, ಶಿವಪುತ್ರ ಹರೀಂದ್ರ, ಮೌನೇಶ್ ಮಾದರ್, ಮುತ್ತಪ್ಪ ಮುರಾಳ್, ಗುತ್ತಿಗೆದಾರರಾದ ಯಲ್ಲಪ್ಪ ಛಲವಾದಿ, ಭೀಮಣ್ಣ ಹರಿಂದ್ರಾಳ್, ಹನುಮಂತ್ ಕಿಲಾರಟ್ಟಿ, ಬಡ್ಕಪ್ಪ ಹರಿಂದ್ರಾಳ್, ತಾಲೂಕು ಪಂಚಾಯಿತಿ ಅಧಿಕಾರಿ ಎಸ್ಎಸ್ ಗಣಾಚಾರಿ, ನಾಗರಾಜ್ ಕುಲಕರ್ಣಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.